ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಈ ಯೂಟ್ಯೂಬ್ ಚಾನಲದ ಗಜಲ್ಗಳ ಗುಚ್ಛದ ಕಾರ್ಯಕ್ರಮದ ಮೂವತ್ನಾಲ್ಕನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿಯೂ ಕೂಡ ನಾನು ಖ್ಯಾತ ಉರ್ದು ಕವಿ ಗಜಲ್ಕಾರ್ ಮೀರ್ ಸಖಿ ಮೀರರ ಇನ್ನೊಂದು ಪ್ರಸಿದ್ಧ ಗಜಲನ್ನು ತಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೇನೆ. ಅದರ ಜೊತೆಗೆ ಆ ಗಜಲದ ನಾನು ಮಾಡಿದ ರೂಪಾಂತರ ಮತ್ತು ನನ್ನ ಅನುಭವದ ಆಧಾರದ ಮೇಲೆ ಮೀರರ ಆ ಗಜಲ್ ಹಿನ್ನೆಲೆಯಲ್ಲೇ ನಾನು ರಚಿಸಿದ ಕನ್ನಡ ಗಜಲನ್ನು ತಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೇನೆ. ಮೀರರ ಗಜಲ್ ಗಜಲ ಕೂಡ ಎಂದಿನಂತೆ ಮನುಷ್ಯನ ಇಚ್ಛೆ ಭಾವನೆಗಳಿಗೆ ಸಂಬಂಧಪಟ್ಟಂತಹ ಈ ಗಜಲ್ ಇದೆ. ಮನುಷ್ಯನ ಇಚ್ಛೆಗಳಿಗೆ ಕಡಿವಾಣವಿಲ್ಲ, ಆದರೂ ಮನಸ್ಸು ಅವುಗಳನ್ನು ನಿಯಂತ್ರಿಸುವುದು. ಧೈರ್ಯವಿಲ್ಲದಿದ್ದರೂ ಅದನ್ನು ಹೊಂದುವ ಆತುರ ಇರುವುದು. ಪ್ರೀತಿಸಿದ್ದು ಬೇರೆಯವರ ಪಾಲಾದರೂ ಪ್ರೀತಿ ನಿಲ್ಲುವುದಿಲ್ಲ. ಕಣ್ಣುಗಳು ಎಷ್ಟೇ ಮಾತನಾಡಿದರೂ ನಾಮಕ್ಕೆ ಮಾತ್ರ ಪ್ರೀತಿ ಉಳಿಯುವುದು. ಸಂತೋಷವಾದಾಗ ಭಾವನೆಗಳಿಗೆ ಸ್ವರಗಳೇ ಪಕ್ಕಗಳು. ಪ್ರೇಮಿಗಳು ನಂಬಿಕೆಯಲ್ಲಿ ಸಂತೋಷ ಪಡುವರು, ಅದು ಅವರ ವಿಶೇಷತೆ. ಯುವ ಪ್ರೇಮವು ಹತೋಟಿಯಲ್ಲೇ ಇರುವುದು. ಈ ಭಾವನೆಗಳನ್ನ ಮೀರರ ಗಜಲದ ಪ್ರತಿಯೊಂದು ಸೇರಲ್ಲಿನೂ ನಾವು ಕಾಣುತ್ತೇವೆ. ಮೀರರ ಗಜಲದ ಮೊದಲನೇ ಸೇರ್ ಮತ್ಲಾ ಹೀಗಿದೆ. ಆರಜುಯೇ ಹಜಾರ್ ರಖ್ತೆ ಹೈ, ಆರಜುಯೇ ಹಜಾರ್ ರಖ್ತೆ ಹೈ ತೋ ಭಿ ಹಮ್, ಆರ್ಜುಯೇ ಹಜಾರ್ ರಖ್ತೆ ಹೈ ತೋ ಭಿ ಹಮ್ ದಿಲ್ ಕೋ ಮಾರ್ ರಖ್ತೆ ಹೈ, ದಿಲ್ ಕೋ ಮಾರ್ ರಖ್ತೆ ಹೈ. ಇಲ್ಲಿ ಹಜಾರ್ ಮಾರ್ ಏನಿದೆ ಇದು ಕಾಫಿಯಾ ಇದೆ. ರಕ್ತೆ ಹೈ ರಕ್ತೆ ಹೈ ಇದು ರದೀಫ್ ಇದೆ. ಅದನ್ನೇ ಕನ್ನಡದಲ್ಲಿ ರೂಪಾಂತರ. ಇಚ್ಛೆಗಳನ್ನು ಸಾವಿರಗಳಲ್ಲಿ ಹೊಂದುತ್ತೇವೆ, ಇಚ್ಛೆಗಳನ್ನು ಸಾವಿರಗಳಲ್ಲಿ ಹೊಂದುತ್ತೇವೆ, ಆದರೂ ನಾವು ಇಚ್ಛೆಗಳನ್ನು ಸಾವಿರಗಳಲ್ಲಿ ಹೊಂದುತ್ತೇವೆ, ಆದರೂ ನಾವು ಮನಸ್ಸನ್ನು ನಿಯಂತ್ರಣದಲ್ಲಿ ಹೊಂದುತ್ತೇವೆ, ಮನಸ್ಸನ್ನು ನಿಯಂತ್ರಣದಲ್ಲಿ ಹೊಂದುತ್ತೇವೆ.
ಗಜಲದ ಎರಡನೇ ಸೇರ್. ಬರ್ಖ ಖಮ್ ಹೌಸ್ಲೆ ಹೈ, ಬರ್ಖ ಖಮ್ ಹೌಸ್ಲೆ ಹೈ ಹಮ್ ಭೀ ತೋ, ಬರ್ಖ ಖಮ್ ಹೌಸ್ಲೆ ಹೈ ಹಮ್ ಭೀ ತೋ, ದಿಲ್ ಕಾ ಏ ಬಿ ಕರಾರ್ ರಖ್ತೆ ಹೈ, ದಿಲ್ ಕಾ ಏ ಬಿ ಕರಾರ್ ರಖ್ತೆ ಹೈ. ಕನ್ನಡದಲ್ಲಿ ನಾವು ಕೂಡ ಕಡಿಮೆ ಧೈರ್ಯವನ್ನು ಹೊಂದಿದವರೇ ಆಗಿರುವೆವು, ನಾವು ಕೂಡ ಕಡಿಮೆ ಧೈರ್ಯವನ್ನು ಹೊಂದಿದವರೇ ಆಗಿರುವೆವು. ಆತುರವನ್ನು ಭಾವದಲ್ಲಿ ಹೊಂದುತ್ತೇವೆ, ಆತುರವನ್ನು ಭಾವದಲ್ಲಿ ಹೊಂದುತ್ತೇವೆ. ಗಜಲದ ಮೂರನೇ ಸೇರ್. ಗೈರಹಿ ಗೈರಹಿ ಮೌರಿದೆ ಇನಾಯತ್ ಹೈ, ಗೈರಹಿ ಮೌರಿದೆ ಇನಾಯತ್ ಹೈ, ಹಮ್ ಭೀ ತೋ, ಗೈರಹಿ ಮೌರಿದೆ ಇನಾಯತ್ ಹೈ, ಹಮ್ ಭೀ ತೋ ತುಮ್ಸೆ ಪ್ಯಾರ್ ರಖ್ತೆ ಹೈ, ಹಮ್ ಭೀ ತೋ ತುಮ್ಸೆ ಪ್ಯಾರ್ ರಖ್ತೆ ಹೈ, ತುಮ್ಸೆ ಪ್ಯಾರ್ ರಖ್ತೆ ಹೈ. ಕನ್ನಡದಲ್ಲಿ ಬೇರೆಯವರೇ ನಿನ್ನ ಕರುಣೆಯ ಫಲ ಅನುಭವಿಸುವವರು, ಬೇರೆಯವರೇ ನಿನ್ನ ಕರುಣೆಯ ಫಲ ಅನುಭವಿಸುವವರು, ನಾವು ಕೂಡ ನಾವು ಕೂಡ ನಿನ್ನ ಪ್ರೀತಿ ಹೊಂದಿರುತ್ತೇವೆ, ನಾವು ಕೂಡ ನಿನ್ನ ಪ್ರೀತಿ ಹೊಂದಿರುತ್ತೇವೆ. ಗಜಲದ ನಾಲ್ಕನೇ ಸೇರ್. ನ ನಿಗಾಹ ನ ನಿಗಾಹ ನೇ ಪಯಾಮ್ ನೇ ವಾರ್, ನ ನಿಗಾಹ ನೇ ಪಯಾಮ್ ನೇ ವಾರ್, ನಾಮ್ ಕೋ ಹಮ್ ಭಿ, ನಾಮ್ ಕೋ ಹಮ್ ಭಿ ಯಾದ್ ರಖ್ತೆ ಹೈ, ನಾಮ್ ಕೋ ಹಮ್ ಭಿ ಯಾದ್ ರಖ್ತೆ ಹೈ, ಯಾದ್ ರಖ್ತೆ ಹೈ. ಕನ್ನಡದಲ್ಲಿ ಕಣ್ಣುಗಳ ನೋಟವು ಅರಿಕೆಯೂ ಅಲ್ಲ, ಅತ್ತ ವಚನವೂ ಅಲ್ಲ. ಕಣ್ಣುಗಳ ನೋಟವು ಅರಿಕೆಯೂ ಅಲ್ಲ, ಅತ್ತ ವಚನವೂ ಅಲ್ಲ. ಹೆಸರಿಗಾಗಿ ನಾವು ಕೂಡ, ಹೆಸರಿಗಾಗಿ ನಾವು ಕೂಡ ಪ್ರೀತಿ ಹೊಂದುತ್ತೇವೆ, ನಾವು ಕೂಡ ಪ್ರೀತಿ ಹೊಂದುತ್ತೇವೆ. ಮೀರರ ಗಜಲದ ಐದನೇ ಸೇರ್. ಹಮ್ಸೆ ಖುಷ್ ಜುಮ್ ಜುಮ್, ಹಮ್ಸೆ ಖುಷ್ ಜುಮ್ ಜುಮ್ ಕಹಾ ಯೂಂ ತೋ, ಹಮ್ಸೆ ಖುಷ್ ಜುಮ್ ಜುಮ್ ಕಹಾ ಯೂಂ ತೋ, ಲಬೋ ಲಹಸ್ ಲಬೋ ಲಹಸ್ ಹಜಾರ್ ರಖ್ತೆ ಹೈ, ಲಬೋ ಲಹಸ್ ಹಜಾರ್ ರಖ್ತೆ ಹೈ. ಕನ್ನಡದಲ್ಲಿ ನಮ್ಮಿಂದ ಸಂತೋಷದ ಹಾಡು ಹೀಗೆ ಹೇಳಿತು, ನಮ್ಮಿಂದ ಸಂತೋಷದ ಹಾಡು ಹೀಗೆ ಹೇಳಿತು, ತುಟಿ ಮೇಲೆ ಸಾವಿರಾರು ಮಧುರ, ತುಟಿ ಮೇಲೆ ಸಾವಿರಾರು ಮಧುರ ಸ್ವರಶ್ರೀ ಹೊಂದಿರುತ್ತೇವೆ, ಮಧುರ ಸ್ವರಶ್ರೀ ಹೊಂದಿರುತ್ತೇವೆ.
ಗಜಲದ ಆರನೇ ಸೇರ್, ಚೋಟೆ ದಿಲ್ ಕೆ ಹೈ ಛೋಟೆ ದಿಲ್ ಕೆ ಹೈ ಬೂತಾ ಮಶಹೂರ್, ಚೋಟೆ ದಿಲ್ ಕೆ ಹೈ ಬೂತಾ ಮಶಹೂರ್, ಬಸ್ ಯಹಿ ಬಸ್ ಯಹಿ ಏತಬಾರ್ ರಖ್ತೆ ಹೈ, ಬಸ್ ಯಹಿ ಏತಬಾರ್ ರಖ್ತೆ ಹೈ, ಏತಬಾರ್ ರಖ್ತೆ ಹೈ. ಕನ್ನಡದಲ್ಲಿ ಆ ಪುಟ್ಟ ಮನಸ್ಸಿನ ಪ್ರೇಮಿಗಳು, ಆ ಪುಟ್ಟ ಮನಸ್ಸಿನ ಪ್ರೇಮಿಗಳು ಖ್ಯಾತಿಯನ್ನು ಹೊಂದಿವೆ, ಆ ಪುಟ್ಟ ಮನುಷ್ಯನ ಪ್ರೇಮಿಗಳು ಖ್ಯಾತಿಯನ್ನು ಹೊಂದಿವೆ, ಅಷ್ಟೇ ಸಾಕು ಅದೇ ನಂಬಿಕೆಯಲ್ಲಿ ಇರುತ್ತೇವೆ, ಅದಷ್ಟೇ ಸಾಕು ಅದೇ ನಂಬಿಕೆಯಲ್ಲಿ ಇರುತ್ತೇವೆ, ಅದಷ್ಟೇ ಸಾಕು ಅದೇ ನಂಬಿಕೆಯಲ್ಲಿ ಇರುತ್ತೇವೆ. ಮೀರರ ಈ ಗಜಲವು ಒಟ್ಟು ಏಳು ಶೇರುಗಳನ್ನು ಹೊಂದಿದೆ. ಇದು ಎರಡನೇ ಶೇರ್, ಅಂದ್ರೆ ಕೊನೆ ಶೇರ್, ಅಂದ್ರೆ ಮಕ್ತಾ ಹೀಗೆ ಹೇಳ್ತಿದೆ. ಫಿರ್ ಭೀ ಕರ್ತೆ ಹೈ, ಫಿರ್ ಭೀ ಕರ್ತೆ ಹೈ ಮೀರ್ ಸಾಹಬ್ ಇಷ್ಕ್, ಫಿರ್ ಭೀ ಕರ್ತೆ ಹೈ ಮೀರ್ ಸಾಹಬ್ ಇಷ್ಕ್, ಹೈ ಜವಾನ್ ಇಖ್ತಿಯಾರ್ ರಖ್ತೆ ಹೈ, ಹೈ ಜವಾನ್ ಇಖ್ತಿಯಾರ್ ರಖ್ತೆ ಹೈ, ಹೈ ಜವಾನ್ ಇಖ್ತಿಯಾರ್ ರಖ್ತೆ ಹೈ, ಫಿರ್ ಭೀ ಕರ್ತೆ ಹೈ ಮೀರ್ ಸಾಹಬ್ ಇಷ್ಕ್, ಫಿರ್ ಭೀ ಕರ್ತೆ ಹೈ ಮೀರ್ ಸಾಹಬ್ ಇಷ್ಕ್, ಹೈ ಜವಾನ್ ಇಖ್ತಿಯಾರ್ ರಖ್ತೆ ಹೈ, ಇಖ್ತಿಯಾರ್ ರಖ್ತೆ ಹೈ. ಕನ್ನಡದಲ್ಲಿ ಆದರೂ ಮೀರ್ ಮಹಾಶಯರು ಪ್ರೀತಿ ಮಾಡುವರು, ಆದರೂ ಮೀರ್ ಮಹಾಶಯರು ಪ್ರೀತಿ ಮಾಡುವರು, ಯುವ ಆಗಿರುವೆ, ಯುವ ಆಗಿರುವೆ, ಆದರೂ ಹತೋಟಿಯಲ್ಲಿ ಇರುತ್ತೇವೆ, ಯುವ ಆಗಿರುವೆ ಆದರೂ ಹತೋಟಿಯಲ್ಲಿ ಇರುತ್ತೇವೆ. ಮೀರರ ಗಜಲದ ಹಿನ್ನೆಲೆಯಲ್ಲಿಯೇ ಹಾಗೂ ನನ್ನ ಅನುಭವಗಳನ್ನು ಆಧಾರವಾಗಿಟ್ಟುಕೊಂಡು ನಾನು ರಚಿಸಿದ ಕನ್ನಡ ಗಜಲನ್ನು ತಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೇನೆ. ಗಜಲದ ಮೊದಲನೇ ಸೇರ್, ಮನಸ್ಸಿನಲ್ಲಿ ನೂರೆಂಟು ಆಶೆಗಳು ಇಟ್ಟುಕೊಂಡು, ಮನಸ್ಸಿನಲ್ಲಿ ನೂರೆಂಟು ಆಶೆಗಳು ಇಟ್ಟುಕೊಂಡು, ಮನಸ್ಸನ್ನು ಮರುಗಿಸದೆ, ಮನಸ್ಸನ್ನು ಮರುಗಿಸದೆ ಕನಸುಗಳು ಇದ್ದುಕೊಂಡು, ಕನಸುಗಳು ಇದ್ದುಕೊಂಡು. ಇಲ್ಲಿ ಆಸೆಗಳು ಕನಸುಗಳು ಏನ್ ದಪ್ಪಾಕ್ಷರ ಮತ್ತು ಅಂಡರ್ಲೈನ್ ಇದೆ, ಇದು ಕಾಫಿಯಾ ಇದೆ, ಅದರ ಮುಂದೆ ಬರುವಂತದ್ದು ಇಟ್ಟುಕೊಂಡು ಇದ್ದುಕೊಂಡು, ಅದು ರದೀಫ್ ಆಗಿದೆ. ಗಜಲದ ಎರಡನೇ ಸೇರ್, ನಾವೇನು ಕಡಿಮೆ ಧೈರ್ಯದ ಆ ಆಸಾಮಿಗಳಲ್ಲ, ನಾವೇನು ಕಡಿಮೆ ಧೈರ್ಯದ ಆ ಆಸಾಮಿಗಳಲ್ಲ, ಮನದಲ್ಲಿ ಪಡೆಯುವ, ಮನದಲ್ಲಿ ಪಡೆಯುವ ಆತುರಗಳು ಇಟ್ಟುಕೊಂಡೆವು, ಆತುರಗಳು ಇಟ್ಟುಕೊಂಡೆವು.
ನನ್ನ ಗಜಲದ ಮೂರನೇ ಸೇರ್, ನೀನು ಹೆರವರಿಗೆ ಕರುಣಿಸುವೆ, ನೀನು ಹೆರವರಿಗೆ ಕರುಣಿಸುವೆ ಅವರು ಧನ್ಯರು. ನೀನು ಹೆರವರಿಗೆ ಕರುಣಿಸುವೆ ಅವರು ಧನ್ಯರು. ನಾವು ಪ್ರೀತಿಯು ಅದರ ಆಶೆಗಳನ್ನು ಇಟ್ಟುಕೊಂಡೆವು, ನಾವು ಪ್ರೀತಿಯು ಅದರ ಆಶೆಗಳನ್ನು ಇಟ್ಟುಕೊಂಡೆವು. ನಾಲ್ಕನೇ ಸೇರ್, ನೀ ನೋಡು ಪರಿ, ನೀ ನೋಡು ಪರಿ ಮನ ಮೆಚ್ಚುಗೆ ಅಲ್ಲ ನಿಷ್ಠೆಯೂ ಅಲ್ಲ. ನೀ ನೋಡು ಪರಿ ಮನ ಮೆಚ್ಚುಗೆ ಅಲ್ಲ ನಿಷ್ಠೆಯೂ ಅಲ್ಲ. ನಾಮಕ್ಕೆ ನಾವು ನಾಮಕ್ಕೆ ನಾವು ಅಭಿನಂದನೆಗಳು ಇಟ್ಟುಕೊಂಡೆವು, ನಾಮಕ್ಕೆ ನಾವು ಅಭಿನಂದನೆಗಳು ಇಟ್ಟುಕೊಂಡೆವು. ಗಜಲದ ಐದನೇ ಸೇರ್, ನಮ್ಮ ತುಟಿ ಮೇಲೆ ನೂರೆಂಟು ಸ್ವರಗಳು ಇವೆ, ನಮ್ಮ ತುಟಿ ಮೇಲೆ ನೂರೆಂಟು ಸ್ವರಗಳು ಇವೆ, ಆದರೆ ಸುಮಧುರ ಹಾಡುವ ಆಶೆಗಳು ಇಟ್ಟುಕೊಂಡೆವು, ಆದರೆ ಸುಮಧುರ ಹಾಡುವ ಆಶೆಗಳು ಇಟ್ಟುಕೊಂಡೆವು. ಗಜಲದ ಆರನೇ ಸೇರ್, ನಮ್ಮ ಪ್ರೀತಿ ಸದಾ ಸೀಮೆ ಸೀಮೆಗಳಿಗೂ ಹರಡಿದೆ, ನಮ್ಮ ಪ್ರೀತಿ ಸದಾ ಸೀಮೆ ಸೀಮೆಗಳಿಗೂ ಹರಡಿದೆ, ಅದೇ ಸಾಕು, ಅದೇ ಸಾಕು, ಅದರ ನಂಬಿಕೆಗಳು ಇಟ್ಟುಕೊಂಡೆವು, ಅದರ ನಂಬಿಕೆಗಳು ಇಟ್ಟುಕೊಂಡೆವು. ಗಜಲದ ಕೊನೆ ಸೇರ್ ಮಕ್ತ, ದಯವಿಟ್ಟು ಕೇಳಿ. ಪ್ರೀತಿಗೆ ವಯಸ್ಸು ಇಲ್ಲ, ಪ್ರೀತಿಗೆ ವಯಸ್ಸು ಇಲ್ಲ, ಅಂತಸ್ತು ಇಲ್ಲ ಅರ್ಜುನ. ಪ್ರೀತಿಗೆ ವಯಸ್ಸು ಇಲ್ಲ, ಅಂತಸ್ತು ಇಲ್ಲ ಅರ್ಜುನ. ಪ್ರೀತಿಸಲು ಮನಸ್ಸಿನ ಆತುರಗಳು ಇಟ್ಟುಕೊಂಡೆವು, ಪ್ರೀತಿಸಲು ಮನಸ್ಸಿನ ಆತುರಗಳು ಇಟ್ಟುಕೊಂಡೆವು, ಮನಸ್ಸಿನ ಆತುರಗಳು ಇಟ್ಟುಕೊಂಡೆವು. ಗಜಲ್ ಪ್ರಿಯರೇ, ನಾನು ಸಾದರಪಡಿಸಿದ ಮೀರರ ಗಜಲ್, ಅದರ ರೂಪಾಂತರ, ಅದೇ ಹಿನ್ನೆಲೆಯಲ್ಲಿ ರಚಿಸಿದಂತಹ ನನ್ನ ಸ್ವಂತ ಗಜಲನ್ನ ತಮ್ಮ ಮುಂದೆ ಸಾದರಪಡಿಸಿರುವೆ. ನನಗನಿಸಿದೆ ಬಹುತ ಬಹುಶಃ ಅವುಗಳು ತಮಗೆ ಮೆಚ್ಚುಗೆ ಆಗಿರಬೇಕು. ದಯವಿಟ್ಟು ಲೈಕ್ ಮಾಡುವುದನ್ನು ಮರಿಬೇಡಿ, ಕಮೆಂಟ್ ಮಾಡುವುದನ್ನು ಮರಿಬೇಡಿ, ಶೇರ್ ಮಾಡುವುದನ್ನು, ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದನ್ನು, ತಾವೂ ಸಬ್ಸ್ಕ್ರೈಬ್ ಆಗುವುದನ್ನು, ತಮ್ಮ ಸ್ನೇಹಿತರನ್ನು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಅದರಂತೆ ನಾನು ಮೀರರ ಮತ್ತೊಂದು ಅತ್ಯುತ್ತಮ ಗಜಲ್ದೊಂದಿಗೆ ತಮ್ಮ ಮುಂದೆ ಬರುವೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ.